ವೀಕ್ಷಕರೇ ನಮಸ್ಕಾರ. ಹಂದಿ ಮನೆಗೆ ಬಂದರೆ ಎಂಬ ವಾಕ್ಯವು ಸಾಮಾನ್ಯವಾಗಿ ಹಾಸ್ಯ ಅಥವಾ ಗಂಭೀರ ಸಂದರ್ಭಕ್ಕೆ ಸಂಬಂಧಿಸಿರಬಹುದು. ಇದರ ಅರ್ಥವು ಸಂದರ್ಭದಿಂದ ಸಂದರ್ಭಕ್ಕೆ ಬದಲಾಗಬಹುದು. ಹಾಸ್ಯ ಮತ್ತು ಜಾನಪದ ನುಡಿಗಟ್ಟು. ಇದನ್ನು ಹಾಸ್ಯಾತ್ಮಕವಾಗಿ ಹೇಳಿದರೆ ಹಂದಿ ಮನೆಯಲ್ಲಿ ತಾನೇ ಬಂದರೆ ಅಶುದ್ಧತೆ ಅಥವಾ ಅವ್ಯವಸ್ಥೆ ಉಂಟಾಗಬಹುದು ಎಂದು ಭಾವಿಸಬಹುದು. ಇದು ಒಬ್ಬ ವ್ಯಕ್ತಿಯ ನಡೆನುಡಿಗೆ ಸಂಬಂಧಿಸಿದಂತೆ ಹಾಸ್ಯ ರೂಪದಲ್ಲಿ ಬಳಸಬಹುದು. ಉದಾಹರಣೆಗೆ, ಅಸಂಬದ್ಧ ವ್ಯಕ್ತಿಯ ಪ್ರವೇಶ. ಒಂದು ಮನೆಗೆ ಅಪ್ರತೀಕ್ಷಿತವಾಗಿ ಸಮಸ್ಯೆ ಅಥವಾ ಅಪಾಯ ತಲುಪಿದರೆ ಹಂದಿ ಮನೆಗೆ ಬಂದಂತೆ ಎಂದು ಕರೆಯಬಹುದು. ಇದು ಅಪಾಯ, ನಾಶ ಅಥವಾ ಅನಾಹುತವನ್ನು ಸೂಚಿಸಬಹುದು. ಹಂದಿ ಮನೆಗೆ ಬಂದರೆ ಎಂಬ ಮಾತಿಗೆ ಧಾರ್ಮಿಕವಾಗಿ ವಿವಿಧ ಅರ್ಥಗಳು ಇರಬಹುದು. ಹಂದಿ ಒಂದು ಕೊಳಚೆಯಾದ ಪರಿಸರದಲ್ಲಿ ತಿರುಗಾಡುವ ಪ್ರಾಣಿ. ಅದನ್ನು ಮನೆಗೆ ಬರಲು ಬಿಟ್ಟರೆ ಅದು ಮನೆಯ ಶುದ್ಧತೆಗೆ ಧಕ್ಕೆಯಾಗಬಹುದು ಎಂಬ ಭಾವನೆಯೂ ಇರುತ್ತದೆ. ಇದನ್ನು ಆಧ್ಯಾತ್ಮಿಕವಾಗಿ ಮನಸ್ಸಿನ ಕಲ್ಮಶತೆ, ನಕಾರಾತ್ಮಕ ಶಕ್ತಿಗಳು ಅಥವಾ ಕರ್ಮಫಲ ಎಂದು ಕೂಡ ವೀಕ್ಷಿಸಬಹುದು. ಪ್ರಾಚೀನ ಪೌರಾಣಿಕ ಅಥವಾ ಪುರಾಣಿಕ ಉದಾಹರಣೆ, ವಿಷ್ಣುವಿನ ವರಾಹ ಅವತಾರದಲ್ಲಿ ಹಂದಿಯು ದೇವತ್ವವನ್ನು ಹೊಂದಿದೆ. ಆದರೆ ಸಾಮಾನ್ಯ ಪೌರಾಣಿಕ ಗ್ರಂಥಗಳಲ್ಲಿ ಹಂದಿಯನ್ನು ಅಶುದ್ಧತೆ ಮತ್ತು ಅಜ್ಞಾನಕ್ಕೆ ಉಪಮಾನವಾಗಿ ಬಳಸಲಾಗಿದೆ. ಆಧ್ಯಾತ್ಮಿಕ ಪಾಠ. ಕೆಲವೊಮ್ಮೆ ಈ ಮಾತನ್ನು ಅಶುದ್ಧದ ಪ್ರಭಾವ ಸಂಕೇತವಾಗಿ ಬಳಸಬಹುದು. ಉದಾಹರಣೆಗೆ, ದುರ್ವ್ಯಸನಗಳು, ದುರ್ಮತಿಗಳು ಅಥವಾ ನಾಶದ ಲಕ್ಷಣವಾಗಿ ಈ ಮಾತನ್ನು ಬಳಸಬಹುದು. ಹಂದಿ ಮನೆಗೆ ಬಂದರೆ ಎಂಬ ಮಾತಿಗೆ ವೈಜ್ಞಾನಿಕವಾಗಿ ನೋಡುವುದಾದರೆ ಇದನ್ನು ವಿವಿಧ ದೃಷ್ಟಿಕೋನದಲ್ಲಿ ವಿಶ್ಲೇಷಿಸಬಹುದು. ಸಾಂಕ್ರಾಮಿಕ ರೋಗಗಳ ಅಪಾಯ. ಹಂದಿಗಳು ಹಲವು ರೋಗಕಾರಕ ಜೀವಾಣುಗಳನ್ನು ಹೊತ್ತು ತರಬಲ್ಲವು. ಉದಾಹರಣೆಗೆ ಸ್ಪೈನ್ ಫ್ಲೂ ಅಂದರೆ H one N one virus, leptospirosis ಹಾಗೂ ಸಾಲ್ಮೊನೆಲ್ಲಾ ಬ್ಯಾಕ್ಟೀರಿಯಾಗಳು ಇದು ಹೊಂದಿರುತ್ತವೆ. ಹಂದಿಗಳು ಸ್ವಚ್ಛತೆ ಇಲ್ಲದ ಪ್ರದೇಶದಲ್ಲಿ ತಿರುಗಾಡುವ ಕಾರಣ ಅವು ಮನೆಯಲ್ಲಿ ತಿರುಗಾಡಿದರೆ ಆಹಾರ ಮತ್ತು ನೀರಿನ ಮಾಲಿನ್ಯಕ್ಕೆ ಕಾರಣವಾಗಬಹುದು. ಪರಿಸರ ಮತ್ತು ಆರೋಗ್ಯಕ್ಕೆ ಹಾನಿ. ಹಂದಿಗಳು ಕೊಳಚೆಯಾದ ಪ್ರದೇಶಗಳಲ್ಲಿ ತಿರುಗಲು ಅಭ್ಯಾಸ ಹೊಂದಿರುತ್ತವೆ. ಅವು ಗೊಬ್ಬರಯುಕ್ತ ಮಣ್ಣಿನಲ್ಲಿ ಆಹಾರವನ್ನು ಹುಡುಕಾಡುತ್ತಿರುತ್ತವೆ. ಇದರಿಂದ ಪರಿಸರದ ಮಾಲಿನ್ಯತೆ ಉಂಟಾಗಬಹುದು. ಅವು ಗೊಬ್ಬರ ಮಣ್ಣಿನಲ್ಲಿ ಮಲ ವಿಸರ್ಜಿಸುತ್ತವೆ. ಹೀಗಾಗಿ ಇದು ಪರಿಸರದ ಮಾಲಿನ್ಯಕ್ಕೆ ಕಾರಣವಾಗಬಹುದು. ಮನೆಯ ಒತ್ತಡ ಪ್ರದೇಶದಲ್ಲಿ ಹಂದಿಗಳ ಹಾವಳಿ ಹೆಚ್ಚಿದರೆ ಅವು ತಿನ್ನಬಾರದ ವಸ್ತುಗಳನ್ನು ತಿನ್ನಬಹುದು. ಪ್ಲಾಸ್ಟಿಕ್ ಮತ್ತು ಅನಾರೋಗ್ಯಕರ ತ್ಯಾಜ್ಯವನ್ನು ಹೀರುತ್ತವೆ. ಇದು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗಬಹುದು. ಪರಿಸರ ಹಾನಿ ಮತ್ತು ನೈಸರ್ಗಿಕ ಸಮತೋಲನ. ಹಂದಿಗಳು ಅನೇಕ ಬೆಳೆಗಳಿಗೆ ಹಾನಿ ಮಾಡಬಲ್ಲವು. ಅವು ಭೂಮಿ ಕೆದಕುವುದರಿಂದ ಮಣ್ಣಿನ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಹಂದಿಗಳ ಪ್ರಮಾಣ ಹೆಚ್ಚು ಆದರೆ ಸ್ಥಳೀಯ ಪ್ರಾಣಿಗಳ ಆಹಾರ ಸರಪಳಿಗೆ ವ್ಯತ್ಯಾಸ ಉಂಟಾಗಬಹುದು. ಪ್ರಾಣಿಗಳ ನಡವಳಿಕೆ ವಿಜ್ಞಾನ. ಹಂದಿಗಳು ಸಾಮಾನ್ಯವಾಗಿ ಆಹಾರ ಹುಡುಕಲು ಮತ್ತು ಆಶ್ರಯಕ್ಕಾಗಿ ಸ್ಥಳಾಂತರಗೊಳ್ಳುತ್ತವೆ. ಮನೆಯೊಳಗೆ ಹಂದಿ ಪ್ರವೇಶಿಸುವುದು ಅದರ ಆಹಾರ ಸುರಕ್ಷತೆ ಅಥವಾ ವಾಸಸ್ಥಾನ ಹುಡುಕುವ ಪ್ರವೃತ್ತಿಯನ್ನು ಸೂಚಿಸಬಹುದು. ಹಂದಿಗಳು ಮಾನವ ವಾಸಸ್ಥಾನಗಳ ಹತ್ತಿರ ಇರಲು ಸಾಮರ್ಥ್ಯ ಹೊಂದಿರುವ ಒಂದು ಪ್ರಾಣಿಯಾಗಿದೆ. ಅವು ಸರ್ವಭಕ್ಷಕ ಪ್ರಾಣಿಯಾಗಿರುವುದರಿಂದ ಅವು ಯಾವ ಪ್ರದೇಶದಲ್ಲಿಯೂ ಬದುಕಬಲ್ಲವು. ವಿಕಾಸಾತ್ಮಕವಾಗಿ ಹಂದಿಗಳು ಮಾನವ ಸಮುದಾಯಗಳ ಬಳಿಯಲ್ಲೇ ಉಳಿದಿವೆ, ಏಕೆಂದರೆ ಅವು ಆಹಾರಕ್ಕಾಗಿ ನಿರ್ದಿಷ್ಟವಾದ ಸ್ಥಳಗಳಿಗೆ ಆಕರ್ಷಿತವಾಗುತ್ತವೆ. ಮಾನವ ಪ್ರಾಣಿ ಸಂಬಂಧ. ವಿಜ್ಞಾನಾತ್ಮಕವಾಗಿ ಕೆಲವು ಜನರು ಹಂದಿಗಳನ್ನು ಸಾಕು ಪ್ರಾಣಿಗಳಾಗಿ ಬೆಳೆಸುತ್ತಾರೆ, ಉದಾಹರಣೆಗೆ ಪಿಗ್ ಫಾರ್ಮಿಂಗ್. ಆದರೆ ಹಂದಿಗಳು ವನ್ಯ ಪ್ರಾಣಿಗಳಾಗಿದ್ದರೆ ಅವುಗಳನ್ನು ನಿರ್ವಹಿಸದಿದ್ದರೆ ಆರೋಗ್ಯ ಮತ್ತು ಸುರಕ್ಷತೆಗೆ ಸಮಸ್ಯೆಯಾಗಬಹುದು. ಸಾರಾಂಶವಾಗಿ, ಹಂದಿಗಳು ಮನೆಯೊಳಗೆ ಪ್ರವೇಶಿಸಿದರೆ ಇದು ಆಹಾರ ಸರಪಳಿಗಳು, ಪರಿಸರ ಅಸಮತೋಲನ, ಆರೋಗ್ಯ ಸಮಸ್ಯೆಗಳು ಮತ್ತು ಅಸುರಕ್ಷಿತ ಪರಿಸರಕ್ಕೆ ಕಾರಣವಾಗಬಹುದು. ವೈಜ್ಞಾನಿಕವಾಗಿ ನೋಡಿದರೆ ಇದು ಮನುಷ್ಯನ ವಾಸಸ್ಥಾನಕ್ಕೆ ಹಂದಿಯು ಹತ್ತಿರವಾಗಿರುವ ಪರಿಸರದ ಎಕಾಲಜಿಯ ಫಲಿತಾಂಶವಾಗಿದೆ. ಈ ಸಮಸ್ಯೆ ನಿವಾರಣೆಗೆ ಅರ್ಜೆಂಟೈನಾ, ಆಸ್ಟ್ರೇಲಿಯಾ ಮತ್ತು ಅಮೆರಿಕ ದೇಶಗಳಲ್ಲಿ ಹಂದಿ ನಿಯಂತ್ರಣದ ವೈಜ್ಞಾನಿಕ ವಿಧಾನಗಳು ಅನುಸರಿಸುತ್ತಿದ್ದಾರೆ. ತೀರ್ಮಾನ: ಹಂದಿಗಳು ಮನೆಯೊಳಗೆ ಬಂದರೆ ಅದು ಆರೋಗ್ಯ ಮತ್ತು ಪರಿಸರದ ದೃಷ್ಟಿಯಿಂದ ಒಳ್ಳೆಯದಲ್ಲ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಹಂದಿಗಳು ಅಸೌಖ್ಯದ ಮತ್ತು ಅಪಾಯಕಾರಿ ರೋಗಗಳಿಗೆ ಕಾರಣವಾಗಬಹುದು. ಆದ್ದರಿಂದ ಅವುಗಳನ್ನು ಮನೆಗಿಳಿಯದಂತೆ ತಡೆಗಟ್ಟುವುದು ಉತ್ತಮ ಮಾರ್ಗವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.